ವೇದಿಕೆ ಮೇಲಿರುವಂಥ ಗಣ್ಯರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ರಕ್ತದಾನಿಗಳೇ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಒಂದು ರಕ್ತಕ್ಕೆ ಆಲ್ಟರ್ನೇಟಿವ್ ಅಂತ ಇಲ್ಲವೇ ಇಲ್ಲ. ಒಬ್ರು ರಕ್ತ ಕೊಡಬೇಕು, ಆ ರಕ್ತದಿಂದನೇ ಇನ್ನೊಬ್ರು ಜೀವ ಉಳಿಬೇಕು ಅನ್ನೋದು ಬಿಟ್ಟರೆ ರಕ್ತಕ್ಕೆ ಪರ್ಯಾಯ ಅಂತ ಯಾವುದೂ ಇಲ್ಲ.
ಪಲ್ಲ ಜೋಳವಾಯಿತ್ತಿ ಅಪ್ಪನ್ನ ಮೆಚ್ಚಿಸಿ, ಪಲ್ಲ ಜೋಳವಾಯಿತ್ತಿ ಅಪ್ಪನ್ನ ಸತ್ತಳು ಈಕೆ. ಬಾಗುಗೆಮ್ಮಿನ ಮುದುಕಿಗೆಷ್ಟು ಪ್ರಾಯ, ಎಷ್ಟು ಗಾದಿಯ ಚಂದ್ರ. ನನ್ನವ್ವ ಬದುಕಿದ್ದು ಕಾಳು ಕಟ್ಟಿಗೆ, ನನ್ನವ್ವ ಬದುಕಿದ್ದು ಮಕ್ಕಳಿಗೆ, ನನ್ನವ್ವ ಬದುಕಿದ್ದು ಮಕ್ಕಳಿಗೆ.
ಶ್ರೇಷ್ಠ ಅಂದ್ರೆ ಈಗ ಬಹಳ ಜನ ಅನ್ನದಾನ ಶ್ರೇಷ್ಠ, ವಿದ್ಯಾದಾನ. ಬಾಯಿ ಒಳಗೆ ಹಾಕ್ಬೇಕಾಗಿರೋದು ಅಲ್ಟಿಮೇಟ್ ಆಗಿ ನಾವು ನಮ್ಮ ಬಾಯಿಂದ ಹೋಗ್ಬೇಕು. ಯಾವ್ದು ಒಳ್ಳೇದು.
ಸುರೇಶ್ ಅವರಿಗೆ ಅಭಿನಂದನೆ ತಿಳಿಸ್ತಾ, 44 ಬಾರಿ ರಕ್ತದಾನ ಮಾಡ್ತಾರೆ. ಇವರೆಲ್ಲರೂ ಕೂಡ ನಮ್ಮ ಸಂಸ್ಥೆ
ಆಗಿದ್ದೀವಿ. ಅವರು ಸುಮಾರು 4 ವರ್ಷನೂ ಕೂಡ ಬರ್ಲಂತ ಮಾಡಿದ್ದೀವಿ. ಅವ್ರ ಸೇವೆಗೆ ಯಾವತ್ತೂ ನಮ್ಮ ಬೆಂಬಲ ಇದ್ದೇ ಇರುತ್ತೆ.
ಕರಿಮುಗಿಲ ಬಾನಿನಲ್ಲಿ ಮಿಂಚರಳಲು, ತಾರೆಗಳು ಮೈಯ ಬಳಸಿ ಜುಮ್ಮೆನ್ನಲು. ಕರಿಮುಗಿಲ ಬಾನಿನಲ್ಲಿ ಮಿಂಚರಳಲು, ತಾರೆಗಳು ಮೈಯ ಬಳಸಿ ಜುಮ್ಮೆನ್ನಲು. ನಾವೀ ದಿನ ನಿಂತಿರುವ ವೇಳೆಯಲ್ಲಿ ಏಕಿ ಮನ, ಹೊಸ ಬಾಳ ಬಾಗಿಲಲ್ಲಿ ನಾವೀ ದಿನ.
ಈ ರಕ್ತದಾನ ಶಿಬಿರಗಳು ಅಥವಾ ನಮ್ಮ ಸಂಸ್ಥೆಯ ಕಾರ್ಯಕ್ರಮಗಳು ಅಂತ ನಮ್ಮ ಸಂಸ್ಥೆಯ ಟ್ರಸ್ಟ್ಗಳು, ನಮ್ಮ ಸಂಸ್ಥೆಯ
ವೇದಿಕೆ ಮೇಲಿರುವ ನಮ್ಮ ರೋಟರಿ ಒಂದು ಈಗ ಅವ್ರು ಹೇಳ್ದಂಗೆ ಈಗ ಕರೋನಾ ಶುರುವಾದ ನಂತರ ಹಾಗೂ ಆ ಮುಂದಿನ ದಿನಗಳಲ್ಲಿ ಈಗೇನು ಡೆಂಗ್ಯೂ ಅಂತಹ ಒಂದು ಹೊಸ ಹೊಸ ವ್ಯವಸ್ಥೆಗಳ ಆವಿಷ್ಕಾರ ಈ ಜಗದೀಶ್ ಅವರು ಇಂಟರ್ನ್ಯಾಷನಲ್ ರೆಪ್ಯುಟೇಷನ್ ಇರುವಂತಹ ಒಂದು ಸ್ಟೆನ್ಸಿಲ್ ಅವರು ಎರಡು ಕಡೆ ಅವರ.
ಪ್ರಶಸ್ತಿ ಅವ್ರಿಗೆ ಕೊಡ್ತಾ ಇದ್ದೀವಿ ಅಂತ ತಿಳಿದಾಗ 2-3 ಡೇಸಲ್ಲಿ ಜಗದೀಶ್ ಅವರು ಓದಿಸೋರು ಇರಲ್ಲ, ಓದ್ಕೊಳ್ಳಿ ಅಂತ ಹೇಳೋರು ಇರಲ್ಲ, ದಿನಗೂಲಿಯಾಗಿ ಮಾಡ್ಕೊಳ್ತಾ ಆ ಮಗಳ
ಕೂಡ ಇದ್ದಾರೆ. ಈಗ ನೀವು ಗಮನಿಸಿದ್ದೀರಿ, ಸ್ಥಾಪಿಸಿದ್ದಾರೆ ಅದನ್ನ. ಇದಕ್ಕಿಂತ ಉದಾಹರಣೆಗಳು ಇನ್ನೇನು ಬೇಡ. ನಮ್ಮ ಹೆಮ್ಮೆಯ ವಹಿಸಿರ್ತಕ್ಕಂತಹ ಪ್ರಶಾಂತ್ ಶಾಸ್ತ್ರಿಗಳು ನಮ್ಮೆಲ್ಲರ ಕುರಿತು.
ಪೇಪರಿನಲ್ಲಿ ಒಂದು ಸ್ಟೇಟ್ಮೆಂಟ್ ಇತ್ತು, ಸಿಹಿಮೊಗೆ ಶ್ರೀನಿವಾಸ್ ಅವರು ರಕ್ತದಾನಿಗಳ ಸಂಘ ಕಟ್ಟಬೇಕು ಅಂತಿದ್ದೀನಿ, ಇಚ್ಛೆ ಇರೋರು ವಾಸವಿ ಸ್ಕೂಲ್ ಹತ್ರ ಬನ್ನಿ ಅಂತ. ಹೋದ್ವಿ 4 ಜನ. 4ನೇ ವಾರಕ್ಕೆ 40 ಜನ ಆದ್ವಿ. ಒಂದು ಕಾರ್ಯಕ್ರಮನ ರೂಪಿಸಿದ್ವಿ. ಅಷ್ಟು 40 ಜನನು ಅವತ್ತು blood ಡೊನೇಟ್ ಮಾಡಿದ್ವಿ. ನಾವೆಲ್ಲ ಆಲ್ಮೋಸ್ಟ್ ಆಲ್ ದಿನಗೂಲಿ ನೌಕರರಿದ್ದ ಹಾಗೆ ದುಡಿತಿದ್ವಿ, ಮನೆಗೆ ಹೋಗಿ ತಿಂತಿದ್ವಿ, ಅಲ್ಲಿಗೆ ಅವತ್ತಿನ ಖಾಲಿ, ಮಾರನೇ ದಿನ ದುಡಿಬೇಕಿತ್ತು. ಆದ್ರೆ blood ಡೊನೇಟ್ ಮಾಡಬೇಕಾದ್ರೆ ಯಾವ ಯೋಚನೆನೂ ಇಲ್ಲದೆ ಮಾನಸಿಕವಾಗಿ ನಾವು ಸಿದ್ಧರಾಗಿದ್ವೋ ಇಲ್ವೋ ಗೊತ್ತಿಲ್ಲ, ಅವರು blood ಕೊಟ್ಟರು, ಸಿಹಿಮೊಗೆ ಶ್ರೀನಿವಾಸ್ blood ಕೊಟ್ಟರು, ನಾನು ಕೊಡೋಣ ಅಂತ ಹೇಳಿ 40 ಜನನು ನಾವು blood ಡೊನೇಟ್ ಮಾಡಿದ್ವಿ.
ಸಹಕಾರವನ್ನು ಕೊಡ್ತಾ ಬರ್ತಾ ಇದೆ. ಎಂದಿನಂತೆ ಯಶಸ್ವಿಯಾಗೋದಕ್ಕೆ ನಮ್ಮ ಆಧಾರ ಸಂಸ್ಥೆಯ ಎಲ್ಲ ಯುವಕರು ಮತ್ತು ನಮ್ಮ ರಕ್ತದಾನಿಗಳು.
ತನ್ನ 14ನೇ ವರ್ಷದಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ಕಳೆದ 16 ವರ್ಷಗಳಿಂದ ನಿರಂತರವಾಗಿ ರಕ್ತದಾನವನ್ನು ಪ್ರೇರೇಪಿಸುವ ಮೂಲಕ ಶಿವಮೊಗ್ಗದಲ್ಲಿ ತನ್ನ ಕಾರ್ಯಚಟುವಟಿಕೆಯನ್ನು ಹಮ್ಮಿಕೊಂಡು ಬರ್ತಾ ಇದೆ. ಬಹುಶಃ ಆಧಾರ್ ಫ್ಯಾಮಿಲಿ ಅದೊಂದು ಸಂಸ್ಥೆ, ಆಧಾರ್ ಫ್ಯಾಮಿಲಿ ಅಂತಲೇ ಕುಟುಂಬದ ರೀತಿಯೇ ನಿರ್ವಹಿಸ್ತಾ ಇದೆ. ರಕ್ತದಾನ ಅನ್ನೋದು ಒಂದು ಸ್ವಾರ್ಥರಹಿತ ಸರಳ ತ್ಯಾಗ ಅಥವಾ ಒಂದು ಕ್ರಿಯೆ ಅಂತಲೇ ಹೇಳ್ಬೋದು. ಅದಕ್ಕೆ ಬೇಕಾಗಿರೋದು ಕೇವಲ ಸ್ವಲ್ಪ ಸಮಯ ಮತ್ತು ಹೃದಯವಂತಿಕೆ, ಸಹಕಾರ ನೀಡಬೇಕು, ಸಹಾಯ ಮಾಡಬೇಕನ್ನೋ ಮನೋಭಿಲಾಷೆ ಇರಬೇಕಷ್ಟೇ.
14 ವರ್ಷದ ಕೆಳಗೆ ಈ ಸಂಸ್ಥೆ ಅಂಬೆಗಾಲಿಟ್ಟಂತ ನಡೆದಂತಹ ಒಂದು ಸಂಸ್ಥೆ ಇವತ್ತು ದೊಡ್ಡ ದೊಡ್ಡ ಹೆಜ್ಜೆಯನ್ನು ಹಾಕಿಕೊಂಡು ಹಲವಾರು ಸಂಘ ಸಂಸ್ಥೆಗಳೊಟ್ಟಿಗೆ ಸೇರಿಕೊಂಡು ಎಲ್ಲರನ್ನೂ ಕೂಡ ಒಟ್ಟಿಗೆ ತನ್ನ ತೆಕ್ಕೆಯಲ್ಲಿ ಹಾಕಿಕೊಳ್ತಾ ಈ ಸಂಸ್ಥೆ ಮುನ್ನುಗ್ತಾ ಇದೆ. ಕರ್ನಾಟಕದಲ್ಲಿ ರಕ್ತದಾನಕ್ಕೋಸ್ಕರವಾಗಿ ಯಾವ್ದಾದ್ರು ಒಂದು ಸಂಸ್ಥೆಗೆ ರಾಜ್ಯ ಪ್ರಶಸ್ತಿ ಸಿಕ್ಕಿದ್ರೆ ಅದು ನನ್ನ ಆಧಾರ ಸಂಸ್ಥೆಗೆ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ತುಂಬ ಹೆಮ್ಮೆ ಇದೆ.
ಆಧಾರ ರಕ್ತದಾನಿಗಳ ಸೇವಾ ಟ್ರಸ್ಟ್. ಎಸ್, ನಾನಿವತ್ತು ಶಿವಮೊಗ್ಗಕ್ಕೆ ಬಂದಿದ್ದೆ ಈ ಫಂಕ್ಷನ್ಗೋಸ್ಕರ. ನನಗೆ blood ಡೊನೇಟ್ ಮಾಡೋದ್ರಿಂದ ಇಷ್ಟೊಂದು ಬೆನಿಫಿಟ್ ಇದೆ ಅಂತ ಗೊತ್ತಿರಲಿಲ್ಲ. ತೊಗೊಳೋದಷ್ಟೇ ಗೊತ್ತಿತ್ತು, ತೊಗೊಂಡಿದ್ದೀನಿ ಕೂಡ, ಬಟ್ ಯಾವತ್ತೂ ಡೊನೇಟ್ ಮಾಡಿರಲಿಲ್ಲ. ಇಲ್ಲಿ ಕೇಳಿದ್ಮೇಲೆ, ಇವ್ರು ಆಡಿದ ಮಾತುಗಳನ್ನ ಕೇಳಿದ್ಮೇಲೆ ನನಗೂ blood ಡೊನೇಟ್ ಮಾಡಬೇಕು ಅನಿಸಿದೆ. ಇಲ್ಲಿ ಎಷ್ಟೋ ಜನ 100 times, 70 times, 80 times ಮಾಡಿದ್ದಾರೆ. ಅದನ್ನ ಕೇಳಿನೇ ನನಗೆ ಆಶ್ಚರ್ಯ ಆಯಿತು. ನಾವು ಒಂದು ಸಲ blood ನ ಡೊನೇಟ್ ಮಾಡೋಕ್ಕೆ ತುಂಬ ಸಲ ಯೋಚನೆ ಮಾಡ್ತೀವಿ, ಕೊಡಬೇಕಾ ಬೇಡವಾ, ಅದರಿಂದ ನಮಗೇನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ. ಬಟ್ 100 ಟೈಮ್ಸ್ ಕೊಟ್ಟಿರೋರೆಲ್ಲ ಇದ್ದಾರೆ. ಅದನ್ನ ನೋಡಿ ನನಗೂ ಮೋಟಿವೇಶನ್ ಆಯಿತು, ಓಕೆ ನಾನು ಕೊಡಬೇಕು ಅಂತ. ಮುಂದೆ ಬರೋ ದಿನಗಳಲ್ಲಿ ನಾನು ಕೂಡ blood ಡೊನೇಟ್ನ ಮಾಡೇ ಮಾಡ್ತೀನಿ. ನಿಮ್ಮ ಕೈಲಾದಷ್ಟು ನೀವು ಮಾಡಿ. 3 ಮಂತ್ಸ್ಗೆ ಒಂದ್ಸಲ ಕೊಡ್ಬೋದಂತೆ. ಸೊ ಇಯರ್ಲಿ 4 ಟೈಮ್ಸ್ ಕೊಡ್ಬೋದು. ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡಿ ನೀವು ಕೂಡ blood ಡೊನೇಟ್ ಮಾಡಿ.
ಇವತ್ತು ಶಿವಮೊಗ್ಗದಲ್ಲಿ ಆಧಾರ್ ರಕ್ತದಾನಿಗಳ ಸೇವಾ ಟ್ರಸ್ಟ್ ಅನ್ನೋ ಒಂದು ನಿಸ್ವಾರ್ಥ ರಕ್ತದಾನಿಗಳ ಸೇವಾ ಟ್ರಸ್ಟ್ನ 14ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ನಾವು ಇವತ್ತೆಲ್ಲರೂ ಕೂಡ ಸಂಭ್ರಮದಿಂದ ಭಾಗಿಯಾಗಿದ್ವಿ. ಈ ಸಂಸ್ಥೆಯ ವಿಶೇಷತೆ ಕೇಳಬೇಕು ಅಂತ ಹೇಳಿದ್ರೆ, ಇಲ್ಲಿ ಅತಿ ಕಡಿಮೆ ಕೂಲಿಯನ್ನು ತಗೊಳ್ಳುವಂಥವರಿಂದ ಹಿಡಿದು ಸರ್ಕಾರಿ ನೌಕರರ ತನಕ ಎಲ್ಲ ವರ್ಗದ ಜನರು ಕೂಡ, ಶ್ರೀಮಂತ ಬಡವ ಜಾತಿ ಭೇದ ಅಂತ ಇಲ್ಲದೆ ಎಲ್ಲರೂ ಕೂಡ ನಿಸ್ವಾರ್ಥವಾಗಿ ರಕ್ತದಾನವನ್ನು ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ತಂಡ ಇಲ್ಲಿ ಒಟ್ಟಾಗಿ ಸೇರ್ಕೊಂಡು ಇಂತಹ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದೆ. ಆ ಸಂಸ್ಥೆಗೆ ಇವತ್ತು 14 ವರ್ಷ ತುಂಬಿದೆ. ಅದನ್ನೆಲ್ಲ ತಮ್ಮ ಕುಟುಂಬದೊಟ್ಟಿಗೆ ಸಂಭ್ರಮದಿಂದ ಇವತ್ತು ಆಚರಿಸ್ತಾ ಇರೋದನ್ನ ನೋಡಿದ್ರೆ ಬಹುಶಃ ನಮ್ಮ ಅವಶ್ಯಕತೆ ಇರ್ತಕ್ಕಂಥದ್ದು ನಡೀತಾ ಇದೆ ಅನ್ನುವಂತಹ ಖುಷಿ ಕಾಣ್ತಾ ಇದೆ. ಯಾಕಂದ್ರೆ ಎಂತೆಂಥದ್ದೋ ಕಾರ್ಯಕ್ರಮಗಳಿಗೆ ನಾವು ಹೋಗ್ತೀವಿ, ಆದರೆ ಈ ರೀತಿಯ ಒಂದು ಸಂಭ್ರಮ ಮತ್ತೆ ಆ ಒಂದು ಯಾವ ಪ್ರತಿಫಲಾಪೇಕ್ಷೆನೂ ಇಲ್ಲದೆ ಕೆಲಸವನ್ನ ಮಾಡಿ ಈ ರೀತಿ ಸಂಭ್ರಮಿಸೋದಿದೆಯಲ್ಲ, ಅದು ಬಹಳ ಖುಷಿ ಕೊಡುತ್ತೆ. ಅದು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕುಟುಂಬದವರು ಮತ್ತೆ ರಕ್ತದಾನಿಗಳ ಮುಖದಲ್ಲಿ ನಮಗೆ ಕಾಣಿಸ್ತಾ ಇದೆ. ಸೊ ಈ 14ನೇ ವರ್ಷದ ಈ ಆಧಾರ ರಕ್ತದಾನಿಗಳ ಸೇವಾ ಟ್ರಸ್ಟ್ ಇನ್ನಷ್ಟು ವರ್ಷಗಳು ಇಂತಹ ಹಲವಾರು ಕಾರ್ಯಕ್ರಮಗಳನ್ನು ಮಾಡುವಂತಹ ಶಕ್ತಿ ಆ ಸಂಸ್ಥೆಯ ಎಲ್ಲ ಸದಸ್ಯರುಗಳಿಗೆ ಕೊಡ್ಲಿ. ಆ ಸಂಸ್ಥೆಯ ಮುಂದುವರೆದ ಭಾಗವಾಗಿ ಅವರ ಮಕ್ಕಳು ಕೂಡ ಇದನ್ನ ನಡೆಸ್ಕೊಂಡು ಹೋಗುವಂತಾಗ್ಲಿ ಅಂತ ನಾನು ಹಾರೈಸ್ತೀನಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಧಾರಾವಾಹಿಯಲ್ಲಿ ನನ್ನ ಜೊತೆಗಾತಿಯಾದಂತಹ ಚೆಲುವಿಯವರು ಇವತ್ತು ಈ ಒಂದು ಆಧಾರ್ ರಕ್ತದಾನಿಗಳ ಸೇವಾ ಟ್ರಸ್ಟ್ನ ವಾರ್ಷಿಕೋತ್ಸವಕ್ಕೆ ಆಗಮಿಸಿ ಆಧಾರ್ ರಕ್ತದಾನಿಗಳ ಸೇವಾ ಟ್ರಸ್ಟ್ನ ಎಲ್ಲ ಸದಸ್ಯರುಗಳ ಮುಖದಲ್ಲಿ ಸಂತಸವನ್ನು ಮೂಡಿಸಿದ್ದಾರೆ. ಸೊ ಆ ಸಂಭ್ರಮ ಕಾಣಿಸ್ತಾ ಇದೆ ಎಲ್ಲರ ಮುಖದಲ್ಲೂ. <laughs> ಧನ್ಯವಾದಗಳು ಅಶ್ವಿನಿ ಆರ್ ಮೂರ್ತಿ ಅವರಿಗೆ.
ನಾನು SSLC Kasturba girls ಹೈಸ್ಕೂಲಲ್ಲಿ ಹೆಚ್ಚು ಅಂಕ ಪಡೆದಿದ್ದಕ್ಕಾಗಿ ಇಲ್ಲಿ ಆಧಾರ ರಕ್ತನಿಧಿಗಳ ಟ್ರಸ್ಟ್ನಿಂದ ನನಗೆ ಪ್ರಶಸ್ತಿಯನ್ನು ನೀಡಲು ಕರೆದಿದ್ದರು. ಹಾಗಾಗಿ ಇಲ್ಲಿ ಬಂದಿದ್ದು. ಮತ್ತು ಇವಾಗ DVS independent PU ಕಾಲೇಜಲ್ಲಿ ಸೈನ್ಸ್ PCMB ತಗೊಂಡು ಓದ್ತಾ ಇದ್ದೀನಿ.
ಇಲ್ಲಿ ತುಂಬ ಚೆನ್ನಾಗಿ ಪ್ರೋಗ್ರಾಮ್ ನಡೀತು. ಇಲ್ಲಿ ತುಂಬ ಎಲ್ಲರಿಗೂ ತುಂಬಾ ಚೆನ್ನಾಗಿ ಪ್ರಶಸ್ತಿಯನ್ನು ಕೊಟ್ಟರು. ಈ ಟ್ರಸ್ಟ್ನಲ್ಲಿ ನನಗೆ ಕರೆದು ಇಲ್ಲಿ ಪ್ರಶಸ್ತಿ ನೀಡಿದ್ದಕ್ಕಾಗಿ ನಾನು ತುಂಬ ಹೆಮ್ಮೆ ಪಡ್ತಾ ಇದ್ದೀನಿ.
ನಾನು ಶಾಸ್ತ್ರಿ ಶಿವಮೊಗ್ಗ, ಇವರು ಅಶ್ವಿನಿ ಅವರು. ಬಹುಶಃ ನಮ್ಮಿಬ್ರನ್ನ ನೋಡ್ರಿ, ಬಹುಶಃ ಏನು ನೋಡಿರ್ತಾರೆ, ನೋಡೇ ನೋಡಿರ್ತಾರೆ. ಲಕ್ಷ್ಮೀ ನಿವಾಸದಲ್ಲಿ ನಾವಿಬ್ರು ವೆಂಕಿ ಮತ್ತೆ ಚಲ್ವಿ ಪಾತ್ರವನ್ನು ನಿರ್ವಹಿಸ್ತಾ ಇರ್ತಕ್ಕಂಥವ್ರು. ಇವತ್ತು ಶಿವಮೊಗ್ಗಕ್ಕೆ ಇಬ್ಬರು ಕೂಡ ಬಂದಿದ್ವಿ ಒಂದು ವಿಶೇಷವಾದ ಕಾರ್ಯಕ್ರಮದ ಮೂಲಕ. ಆಧಾರ್ ರಕ್ತದಾನಿಗಳ ಸೇವಾ ಟ್ರಸ್ಟ್ ಅನ್ನೋ ಒಂದು ನಿಸ್ವಾರ್ಥವಾದ ಸಂಸ್ಥೆ ಕಳೆದ 14 ವರ್ಷಗಳಿಂದ ನಿರಂತರವಾಗಿ ರಕ್ತದಾನದ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದೆ. ಈ ಸಂಸ್ಥೆಯ ವಿಶೇಷತೆ ಏನು ಅಂತ ಗೊತ್ತಾ ಚಲ್ವಿ ನಿನಗೆ? ಇಲ್ಲಿ ಕೂಲಿ ಮಾಡೋರಿಂದ ಹಿಡಿದು ಮತ್ತು ಅತ್ಯುನ್ನತ ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳ ವರ್ಗದವರೆಗೂ ಈ ಸಂಸ್ಥೆಯಲ್ಲಿ ಇದ್ದಾರೆ. ಸೊ ಅದು ಈ ಸಂಸ್ಥೆಯ ಒಂದು ಹೆಗ್ಗಳಿಕೆ. ಯಾವ ಶ್ರೀಮಂತಿಕೆ ಬಡತನ ಅನ್ನೋದು ಇಲ್ಲದೆ, ಜಾತಿ ಧರ್ಮ ಅನ್ನೋದು ಇಲ್ಲದೆ ನಿಸ್ವಾರ್ಥವಾಗಿ ಈ ರಕ್ತದಾನ ಶಿಬಿರಗಳನ್ನು ನಡೆಸ್ಕೊಂಡು ಬರ್ತಾ ಅದನ್ನು 14 ವರ್ಷಗಳ ಕಾಲ ನಡೆಸೋದು ಅಂದರೆ ಅದು ಸಾಮಾನ್ಯವಾದ ವಿಷಯ ಅಲ್ಲ. ಅದರ ಸಂಭ್ರಮಾಚರಣೆಯನ್ನು ಇವತ್ತು ಕುಟುಂಬ ಸಮೇತ ಎಲ್ಲರೂ ಕೂಡ ಇಟ್ಕೊಂಡಿದ್ರು. ಆದರೆ ನಾವಿಬ್ರು ಕೂಡ ಭಾಗಿಯಾಗಿದ್ವಿ, ಬಹಳ ಖುಷಿ ಆಯಿತು. ಸೊ ನಿಮ್ಮ ಅನಿಸಿಕೆಗಳನ್ನು ಹೇಳಿ.
ನನಗೇನು ಅನ್ಸಿದ್ದು ಅಂದರೆ, ಫಸ್ಟ್ ಟೈಮ್ ನನಗೂ ಗೊತ್ತಾಗಿದ್ದು ಒಂದು ಹ್ಯೂಮನ್ 100ಗಿಂತ ಜಾಸ್ತಿ ಸಲ blood ಡೊನೇಟ್ ಮಾಡ್ಬೋದು ಅಂತ. ನಾನು ಅನ್ಕೊಂಡಿರ್ಲಿಲ್ಲ ಇಯರ್ಲಿ ಒನ್ಸ್ ಅಥವಾ 2 ಇಯರ್ಸ್ ಒನ್ಸ್ ಅಷ್ಟೇ ಒಬ್ಬರು ಡೊನೇಟ್ ಮಾಡ್ಬೋದು ಅಂತ. ಬಟ್ ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು ಇಲ್ಲಿ 100ಕ್ಕಿಂತ ಜಾಸ್ತಿ ಸಲ ಡೊನೇಟ್ ಮಾಡಿರೋರು ತುಂಬ ಜನ ಇದ್ದಾರೆ. 70, 80, 100 ಪ್ಲಸ್ ಮಾಡಿರೋರು ತುಂಬ ಜನ ಇದ್ದಾರೆ. ಅದನ್ನು ಕೇಳಿನೇ ನಂಗೆ ಆಶ್ಚರ್ಯ ಆಯಿತು, ಹೌದಾ 100ಕ್ಕಿಂತನೂ ಜಾಸ್ತಿ ಮಾಡ್ಬೋದಾ ಅಂತ. ಆವಾಗಲೇ ನನಗೂ ಅನ್ಸಿದ್ದು ನಾನು ಎಷ್ಟು ವರ್ಷ ವೇಸ್ಟ್ ಮಾಡಿದೆ ಅಂತ. 19ರಿಂದ ಇಷ್ಟುವರೆಗೆ ನಾನು ಆಲ್ಮೋಸ್ಟ್ ಒಂದು 30-40 ಸಲನಾದರೂ ಕೊಟ್ಟಿರ್ಬೋದಿತ್ತು, but I missed it. But ಆದರೆ ನೀವು ನಿಮ್ಮ ಇವ್ರ ಬಗ್ಗೆ ಕೇಳಿಲ್ಲ, ನಂಗೆ ಆಶ್ಚರ್ಯ ಆಗೋದು.
ನಾವಾಗಿಲ್ಲ.
ಇವ್ರು 40 ಸಲ ಕೊಟ್ಟಿದ್ದಾರೆ ಅಂದರೆ ನನ್ಗೆ ಗೊತ್ತೇ ಇರಲಿಲ್ಲ. ಇಷ್ಟು ದಿನ ಇವ್ರ ಜೊತೆ ವರ್ಕ್ ಮಾಡಿದ್ದೀನಿ, 40 ಸಲ blood ಕೊಟ್ಟಿದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಆದರೆ ಇವತ್ತಿಂದ ನಾನು ಪ್ರಾಮಿಸ್ ಮಾಡ್ತಿದ್ದೀನಿ, ಇನ್ಮೇಲಿಂದ ಇನ್ನು ಮುಂದೆ ಬರೋ ವರ್ಷಗಳಲ್ಲಿ ನಾನು ಎವ್ರಿ 3 ಮಂತ್ಸ್ಗೆ blood ನ ಡೊನೇಟ್ ಮಾಡೇ ಮಾಡ್ತೀನಿ. ಯಾಕಂದರೆ ನಾನು blood ಹಾಕಿಸ್ಕೊಂಡಿದ್ದೀನಿ, ಬೇರೆಯವ್ರ blood ನ ನಾನು ತೊಗೊಂಡಿದ್ದೀನಿ ಅಂದಮೇಲೆ ನನ್ನಿಂದ ಬೇರೆಯವ್ರಿಗೂ ಸಹಾಯ ಆಗಬೇಕು. ಹಾಗಾಗಿ ನಾನು ವರ್ಷಕ್ಕೆ 4 ಸಲ blood ಡೊನೇಟ್ ಮಾಡೇ ಮಾಡ್ತೀನಿ. ಚಾನಲ್ ಮುಖಾಂತರ ಏನು ಹೇಳ್ತೀನಿ ಅಂದರೆ, ಲೈಕ್ ನೀವುಗಳು ನಂತರನೇ ಇಷ್ಟು ದಿನ ಟೈಮ್ ವೇಸ್ಟ್ ಮಾಡಿರ್ಬಹುದು blood ಡೊನೇಟ್ ಮಾಡಿದೆ, ಅಥವಾ ನಿಮ್ಮ ಮನಸ್ಸಲ್ಲಿ ಬೇರೆ ಥರ ಭಾವನೆಗಳಿರ್ಬೋದು. ಮಾಡಿದ್ರೆ ನಾನು ಅಂದ್ಕೊಂಡಿದ್ದೆ ದಪ್ಪ ಆಗ್ತಾರೆ ಅಥವಾ ಸಣ್ಣ ಆಗ್ತಾರೆ blood ಡೊನೇಟ್ ಮಾಡಿದ್ರೆ ಅಂತ. ಅದು ಯಾವುದೂ ಇಲ್ಲ. ಬಟ್ blood ಡೊನೇಟ್ ಮಾಡಿದಷ್ಟು ನಾವು ಆರೋಗ್ಯವಾಗಿರ್ತೀವಿ ಅಂತ. ಆ್ಯಂಡ್ blood ಬೇಕಾದವ್ರಿಗಷ್ಟೇ ಅಲ್ಲ, ಬ್ಲಡ್ಡಿಂದ ಡೆಂಗ್ಯೂನ ಕೂಡ ಕ್ಯೂರ್ ಮಾಡ್ಬೋದು, ಆ ಪ್ಲೇಟ್ಲೆಟ್ಸ್ನ ಯೂಸ್ ಮಾಡ್ಬೋದು ಅಂತ ನನಗೂ ಇವತ್ತೇ ಗೊತ್ತಾಗಿದ್ದು. ಸೊ ನಿಮ್ಮಿಂದನೂ ಬೇರೆಯವ್ರಿಗೆ ಸಹಾಯ ಆಗಲಿ. ದಯವಿಟ್ಟು ನೀವು ಕೂಡ 3 ಮಂತ್ಸ್ಗೆ ಆಗಲಿಲ್ಲ ಅಂದರೂ ಒಂದು 6 ಮಂತ್ಸ್ಗೆ ಅಥವಾ ಇಯರ್ಲಿ 2 ಟೈಮ್ಸ್ ಆದರೂ blood ಡೊನೇಟ್ ಮಾಡಿ. ಏನೂ ಕಳ್ಕೊಳ್ಳಲ್ಲ, ಬಾಡಿ ಅದನ್ನು ಅದು ಉತ್ಪತ್ತಿ ಮಾಡುತ್ತೆ. ಸೊ ಪ್ಲೀಸ್ ಡೊನೇಟ್ ಮಾಡಿ, ಬೇರೆಯವ್ರಿಗೆ ಸಹಾಯ ಆಗೋ ಥರ ನೀವು ಇರಿ.
ಆಧಾರ ರಕ್ತದಾನಿಗಳ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಶಿವಮೊಗ್ಗ 2010ರಲ್ಲಿ ಪ್ರಾರಂಭ ಆಯಿತು. ಈ ಸಂಸ್ಥೆಯಲ್ಲಿ ಸಮಾನ ಮನಸ್ಕರು ಸಾಕಷ್ಟು ಜನ ಎಲ್ಲ ಸೇರಿ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ವಿ.
ಸಂಸ್ಥೆ ಪ್ರಾರಂಭಕ್ಕೂ ಮೊದಲು ಒಂದು ರಕ್ತದಾನ ಶಿಬಿರವನ್ನು ಕಾರ್ಯಕ್ರಮವನ್ನು ನೆರವೇರಿಸಿ ಅನಂತರ ಸಂಸ್ಥೆ ಉದ್ಘಾಟನೆಯನ್ನು ಮಾಡಿ ಅಲ್ಲಿಂದ ಪ್ರತಿ ತಿಂಗಳು 3 ತಿಂಗಳಿಗೊಮ್ಮೆ ಸಂಸ್ಥೆಯ ವತಿಯಿಂದ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬರ್ತಾ ಇದ್ವಿ. ಇದರ ಮುಂದುವರೆದ ಭಾಗವಾಗಿ ಜಾಗೃತಿ ಮೂಡಿಸೋದಕ್ಕೋಸ್ಕರ ನಾವೇನು ಮಾಡಿದ್ವಿ, ಗ್ರಾಮೀಣ ಭಾಗಗಳಲ್ಲಿ ಅತಿ ಹೆಚ್ಚು ಒಲವು ತೋರಿಸ್ತಾ ಹೋದ್ವಿ. ಪ್ರತಿ ಗ್ರಾಮಗಳಲ್ಲಿ ರಕ್ತದಾನದ ಒಂದು ಅವೇರ್ನೆಸ್ ಪ್ರೋಗ್ರಾಮು ಮತ್ತು ಜಾಗೃತಿ ಜಾಥಾ ಹಾಗೂ ರಕ್ತದಾನದ ಮಹತ್ವದ ಬಗ್ಗೆ ವಿಷಯಗಳನ್ನು ತಿಳಿಸ್ತಾ ಅಲ್ಲಿ ಅವರಿಗೆ ಅವರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡುವಂತೆ ನಮ್ಮ ಸಂಸ್ಥೆ ವತಿಯಿಂದ ನಾವು ಮೋಟಿವೇಟ್ ಮಾಡಿ ಅಲ್ಲೇ ಗ್ರಾಮಗಳಲ್ಲಿ ರಕ್ತದಾನ ಶಿಬಿರವನ್ನು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬರ್ತಾ ಇದ್ವಿ. ಅದೇ ರೀತಿ ಮುಂದುವರೆದು ಈಗ 14ನೇ ವರ್ಷ ಈಗ ಆಗಿದೆ ನಮ್ಮ ಸಂಸ್ಥೆಗೆ. ನಮ್ಮ ಸಂಸ್ಥೆಯಲ್ಲಿ ಪ್ರತಿ ವರ್ಷ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಅನೇಕ ಸಾಧಕರನ್ನು ಗುರುತಿಸಿ ಸನ್ಮಾನ, ಪ್ರಶಸ್ತಿ, ಅಭಿನಂದನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೀವಿ. ಇದು ನಮ್ಮ ಸಂಸ್ಥೆಯ ಹುಟ್ಟುಹಬ್ಬದ ನೆನಪಿಗಾಗಿ ಪ್ರತಿ ವರ್ಷ ನಾವು ಈ ವಾರ್ಷಿಕೋತ್ಸವವನ್ನು ಆಚರಿಸ್ತೀವಿ. ಈ ಸಲ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ನಾವು ಬೆಂಗಳೂರಿನ ಕಿರುತೆರೆ ನಟಿ ಕುಮಾರಿ ಅಶ್ವಿನಿ ಮತ್ತು ಚಂದ್ರಶೇಖರ್ ಶಾಸ್ತ್ರಿ ಅವರನ್ನು ಬರಮಾಡ್ಕೊಂಡಿದ್ವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಅವರು ನಮಗೆ ಮುಖ್ಯವಾಗಿ ಗಣ್ಯ ವ್ಯಕ್ತಿಗಳಾಗಿದ್ದು, ಉಳಿದಂತೆ ರೋಟರಿ ರಕ್ತ ಸಂಸ್ಥೆಗಳಿಂದ, ರೋಟರಿ ರಕ್ತ ನಿಧಿಗಳಿಂದ ಹಾಗೂ ವಾಣಿಜ್ಯ ಸಂಸ್ಥೆಗಳಿಂದ ಎಲ್ಲ ಸಹಕಾರದೊಂದಿಗೆ ಇವತ್ತು ನಾವು 14ನೇ ವಾರ್ಷಿಕೋತ್ಸವವನ್ನು ಮಾಡಿದ್ವಿ. ಜೊತೆಯಲ್ಲಿ ಇವತ್ತಿನ ಶಿಬಿರ, ರಕ್ತದಾನ ಶಿಬಿರ ಕೂಡ ಹಮ್ಮಿಕೊಂಡಿದ್ವಿ. 100 ಜನ ರಕ್ತದಾನ ಮಾಡುವಂತೆ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ವಿ. ಅದರಲ್ಲಿ ಸಾಕಷ್ಟು ಯಶಸ್ಸನ್ನು ಗಳಿಸಿದ್ದೀವಿ ಈಗಾಗಲೇ. ರಕ್ತದಾನದಿಂದ ಸಾಕಷ್ಟು ಜನರಲ್ಲಿ ಭಯ ಇದೆ ರಕ್ತದಾನ ಮಾಡಲಿಕ್ಕೆ. ಪ್ರತಿಯೊಬ್ಬರೂ ಯೋಚನೆ ಮಾಡ್ತಾರೆ, ರಕ್ತದಾನ ಮಾಡಿದ್ರೆ ನಾವು ದಪ್ಪ ಆಗ್ತೀವಿ, ತೆಳ್ಳು ಆಗ್ತೀವಿ, ಆರೋಗ್ಯ ಸಮಸ್ಯೆ ಆಗುತ್ತಂತೆ. ಆ ರೀತಿ ಯಾವುದೇ ಒಂದು ತೊಂದರೆ ಆಗೋದಿಲ್ಲ. ಪ್ರತಿಯೊಬ್ಬರು 3 ತಿಂಗಳಿಗೊಮ್ಮೆ ರಕ್ತದಾನ ಮಾಡ್ತಾ ಇದ್ರೆ ತನ್ನ ದೇಹದಲ್ಲಿ ಹೊಸ ರಕ್ತ ಉತ್ಪತ್ತಿಯಾಗಿ ಅವನು ಯಾವಾಗಲೂ ಕಾರ್ಯಚಟುವಟಿಕೆಯಿಂದ ಇರಲು ಸಹಕಾರಿಯಾಗುತ್ತದೆ. ಹಾಗೂ BP, sugar ಪ್ರತಿ ನಾರ್ಮಲ್ ಆಗಿ ಪ್ರತಿ ತಿಂಗಳು ನಾರ್ಮಲ್ ಆಗಿರುತ್ತೆ. 80% ಹಾರ್ಟ್ ಅಟ್ಯಾಕನ್ನು ತುಂಬ ಕಡಿಮೆ ಮಾಡುತ್ತೆ ಇದು ರಕ್ತದಾನದಿಂದ. ಹಾಗಾಗಿ ನಾವು ಯುವಕರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಪ್ರತಿಯೊಬ್ಬರೂ 3 ತಿಂಗಳಿಗೊಮ್ಮೆ ನಿರಂತರವಾಗಿ ರಕ್ತದಾನ ಮಾಡ್ತೀವಿ ಅಂತೇಳಿ ನಾವು ಕೇಳ್ಕೊಳ್ತೀವಿ. ಹಾಗಾಗಿ ಇದೇ ಒಂದು ಅವೇರ್ನೆಸ್ಸು, ಒಂದು ಮೋಟಿವೇಶನ್ ಇಟ್ಕೊಂಡು ನಮ್ಮ ಸಂಸ್ಥೆನ ಪ್ರಾರಂಭ ಮಾಡಿ ಈಗ 14 ವರ್ಷ ಮುಗಿಸಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಸಾಕಷ್ಟು ಯೋಜನೆಗಳನ್ನು ಹಾಕ್ಕೊಂಡಿದ್ದೀವಿ. ರಕ್ತದಾನಿಗಳ ಒಂದು ಜಿಲ್ಲಾ ಮಟ್ಟದ ಸಮ್ಮೇಳನ ಮಾಡಬೇಕು ಅಂತಿದ್ದೀವಿ. ಆ ಸಮ್ಮೇಳನದಲ್ಲಿ ಪ್ರತಿ ಗ್ರಾಮದಲ್ಲಿ ಗ್ರಾಮ ನಗರ ಪ್ರದೇಶಗಳಲ್ಲಿ ಏನೇನಿದೆ ರಕ್ತದಾನಗಳು ಎಲ್ಲರನ್ನೂ ಸೇರಿಸಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಅವೇರ್ನೆಸ್, ರಕ್ತದಾನದ ಬಗ್ಗೆ ಅವೇರ್ನೆಸ್ ಮೂಡಿಸೋಕ್ಕೋಸ್ಕರ ಆ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಅದನ್ನು ಹಮ್ಮಿಕೊಂಡಿದ್ದೀವಿ.